ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಸುಮ ಧರ್ಮ ಬಂದು ಇಷ್ಟೆಲ್ಲ ಆಯ್ತಾ ಮಗಳೇ, ಮುಂದೇನು ಮಾಡೋದು ಈಗ? ಅಲ್ಲ, ನಾವು ವ್ಯಾಪಾರ ಮಾಡೋದು ಅಕ್ಕಪಕ್ಕದ ಜನರಿಗೆ ಸರಿಯಾಗಿ ಗೊತ್ತಿಲ್ಲ, ಇನ್ನು ಫುಡ್ ಆಫೀಸರ್ಗೆ ಹೇಗೆ ಗೊತ್ತಾಯಿತು ಅಂತಾರೆ. ಅದಕ್ಕೆ ಭಾಗ್ಯ, ಅದೇ ಗೊತ್ತಾಗ್ತಿಲ್ಲ ಅತ್ತೆ, ಅಡುಗೆ ಚೆಕ್ ಮಾಡೋಕ್ಕೆ ಅಂತ ತೊಗೊಂಡು ಹೋಗಿದ್ದಾರೆ, ನೋಡೋಣ ಏನಾಗುತ್ತೆ. ಸರಿ, ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ ಮಗಳೇ, ಹುಷಾರಾಗಿ ಹೋಗು, ಏನೇ ಇದ್ದರೂ ಕಾಲ್ ಮಾಡು ಅಂತ ಧರ್ಮ ಹೇಳ್ತಾರೆ. ಆಗ ಭಾಗ್ಯ ಸರಿ ನಾನು ಫುಡ್ ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ತಾಂಡವ್ ಊಟ ತುಂಬ ರುಚಿಯಾಗಿದೆ, ಎಷ್ಟೋ ದಿನದ ಮೇಲೆ ಈ ಥರ ಊಟ ಮಾಡ್ತಿರೋದು ಅಂತ ಹೇಳಿ ಹೇಳಿ ಊಟ ಮಾಡ್ತಿರ್ತಾನೆ. ಈ ಕಡೆ ಶ್ರೇಷ್ಠಗೆ ಕನಿಕಾ ಕಾಲ್ ಮಾಡಿ ಫುಡ್ ಸೀಸ್ ಆಗಿರೋ ವಿಷಯ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ವಾವ್ ಕನಿಕಾ, ಎಂಥ ಗುಡ್ ನ್ಯೂಸ್ ಹೇಳಿದೆ, thank you so much ಅಂತ ಕಾಲ್ ಕಟ್ ಮಾಡ್ತಾಳೆ. ತಾಂಡವ್ ಹತ್ತಿರ ಬಂದು, ತಾಂಡವ್ ನಿನಗೊಂದು ಗುಡ್ ನ್ಯೂಸ್ ಇದೆ ಕಣೋ, ಈ ವಿಷಯ ಕೇಳಿದ್ರೆ ನನಗಿಂತ ನೀನೇ ಜಾಸ್ತಿ ಖುಷಿ ಪಡ್ತೀಯ ಅಂತಾಳೆ. ಅದಕ್ಕೆ ತಾಂಡವ್, ಹೌದಾ, ಏನದು ಅಂತ ಕೇಳ್ತಾನೆ. ಕನಿಕಾ ಭಾಗ್ಯನ ಬಿಸ್ನೆಸ್ ಸೀಸ್ ಮಾಡಿ ಮಾಡಿಸಿದ್ದಾಳಂತೆ, ನಾವು ನೀವು ಮಾಡ್ತಿರೋ ಬಿಸ್ನೆಸ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಫುಡ್ ಎಲ್ಲ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕಣೋ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತಾಂಡವ್, ವಾವ್ ಶ್ರೇಷ್ಠ, ಎಂಥ ಗುಡ್ ನ್ಯೂಸ್ ಹೇಳಿದೆ, ಕೇಳಿ ತುಂಬ ಖುಷಿ ಆಯಿತು. ಇವತ್ತೆರಡು ವಿಷಯ ತುಂಬ ಖುಷಿ ಕೊಡ್ತು ನೋಡು, ಒಂದು ಈ ಊಟ ತಿಂತಾ ಇರೋದು, ಇನ್ನೊಂದು ಆ ಭಾಗ್ಯ ಬಿಸ್ನೆಸ್ ಹಾಳಾಗಿದ್ದು, ಇವತ್ತು ನೆಮ್ಮದಿಯಿಂದ ಇರ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಸರಿ ತಾಂಡವ್, ಇದೇ ಖುಷಿಗೆ ನೈಟ್ ಕೂಡ ಇದೇ ಊಟ ಆರ್ಡರ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಸರಿ ಶ್ರೇಷ್ಠ ಮಾಡು, ಇವತ್ತು ನೆಮ್ಮದಿಯಿಂದ ಊಟ ಮಾಡಿ ಆರಾಮಾಗಿ ಮಲಗ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಫುಡ್ ಆಫೀಸ್ಗೆ ಹೋಗ್ತಾಳೆ. ಅಲ್ಲಿ ಎಲ್ಲರೂ ಭಾಗ್ಯ ಮಾಡಿರೋ ಅಡುಗೆನ ತುಂಬ ರುಚಿಯಾಗಿದೆ ಅಂತ ಊಟ ಮಾಡ್ತಿರ್ತಾರೆ. ಅದನ್ನು ಭಾಗ್ಯ ಕೇಳಿ ಖುಷಿಯಿಂದ, ಸರ್ ಕೆಳಗಡೆ ಬಾಕ್ಸಲ್ಲಿ ಸ್ವೀಟ್ ಇದೆ ತಿನ್ನಿ ಸರ್ ಅಂತ ಹೇಳ್ತಾಳೆ. ಹೌದಾ ಅಂತ ಹೇಳಿ ಸ್ವೀಟ್ ತಿಂತಾರೆ. ತುಂಬ ರುಚಿಯಾಗಿದೆ, ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ, ಅಡುಗೆ ಮಾಡಿದ್ದು ನಾನೇ ಅಂತ ಹೇಳ್ತಾಳೆ. ಅದಕ್ಕೆ ಹೌದಮ್ಮ, ಊಟ ತುಂಬ ರುಚಿಯಾಗಿದೆ, ನನ್ನ ಹೆಂಡತಿಗೂ ಅಡುಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡಮ್ಮ ಅಂತ ತಮಾಷೆ ಮಾಡ್ತಾರೆ. ಆಮೇಲೆ ಅಲ್ಲಿಗೆ ಫುಡ್ ಆಫೀಸರ್ ಬಂದು, ಏನಮ್ಮ ಇಷ್ಟು ಬೇಗ ಬಂದಿದೆಯಾ, ಸರಿ ಹೋಗಿ ಅಪ್ಲಿಕೇಶನ್ ಫಿಲ್ ಮಾಡು, ಆದರೆ ದುಡ್ಡು ಮಾತ್ರ ನನ್ನ ಕೈಲಿ ಕೊಡು ಅಂತಾರೆ. ಸರಿ ಅಂತ ಭಾಗ್ಯ ದುಡ್ಡು ಕೊಟ್ಟು ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಹೋಗ್ತಾಳೆ. ಅಲ್ಲಿರೋ ಸ್ಟಾಫ್, ಸರ್ ಈ ಅಡುಗೆ ಟೇಸ್ಟ್ ಮಾಡೋದೇ ಬೇಡ, ನಂಬರ್ ಒನ್ ಕ್ವಾಲಿಟಿ ಇದೆ, ಇಷ್ಟು ದಿನ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಈ ಥರ ಊಟನೇ ಮಾಡಿರಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಫುಡ್ ಆಫೀಸರು, ಇಲ್ಲಿ ಆಫೀಸರ್ ನೀನಾ ನಾನಾ, ಹೋಗಿ ನನ್ನ ಸೀಟಲ್ಲೇ ಕುತ್ಕೊಂಡ್ಬಿಡು, ಫುಡ್ನ ಟೇಸ್ಟ್ ಮಾಡೋಕ್ಕೆ ಕಳಿಸ್ಲಾ ಸರ್ ಅಂತ ಕೇಳ್ತಾರೆ. ಅದಕ್ಕೆ ಆಫೀಸರು, ಇವತ್ತು ಬೇಡ ನಾಳೆ ಕಳಿಸಿ ಅಂತಾರೆ. ಅದಕ್ಕೆ ಸ್ಟಾಫ್, ನಾಳೆ ಕಳಿಸಿದರೆ ಫುಡ್ ಹಾಳಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಆಫೀಸರ್, ನನಗೂ ಅದೇ ಬೇಕಾಗಿರೋದು ಅಂತ ಹೇಳ್ತಾನೆ. ಈ ಕಡೆ ಪೂಜಾ ಕಿಶನ್ಗೆ ನಮಸ್ಕಾರ ಅಂತ ಹೇಳಿ ತುಂಬ ಹೊತ್ತಾಯಿತು ಅಲ್ಲ, ಹೋಗಿ ನಮಸ್ಕಾರ ಅಂತ ಹೇಳಿ ಬರ್ತೀನಿ ಅಂತ ಕಿಶನ್ನ ಹುಡ್ಕೊಂಡು ಹೋಗ್ತಾಳೆ. ಅಲ್ಲಿ ಆಗ ಕಿಶನ್, ಬಂದೆಮ್ಮ ಬಾ, ನಮಸ್ಕಾರ ಹೇಳಕ್ಕೆ ಬಂದೆ ಅಮ್ಮ ತಾಯಿ, ನೀನು ಬೇಡ ನೀನು ನಮಸ್ಕಾರನೂ ಬೇಡ, ನನಗೆ ಸಾಕಾಯಿತು, ಇನ್ನು ಮುಂದೆ ನಮಸ್ಕಾರ ಹೇಳೋದು ಬೇಡ ಸಾಕು ಅಂತಾನೆ. ಅದಕ್ಕೆ ಪೂಜಾ, ಹಾಗೆ ಬಾ ದಾರಿಗೆ, ಕಡೆಗೂ ನಿನ್ನ ಸೋಲಿಸ್ದೆ ಅಂತಾಳೆ. ಸರಿ, ನನ್ನ ಟೇಬಲ್ ಮೇಲೆ ಒಂದು ಫೈಲ್ ಇದೆ, ಅದನ್ನು ತಗೊಂಡು ಸಿಸ್ಟಮಲ್ಲೇ ಅಪ್ಡೇಟ್ ಮಾಡು ಅಂತಾನೆ. ಆಗ ಸರಿ ಅಂತ ಪೂಜಾ ಕಿಶನ್ ಕ್ಯಾಬಿನ್ಗೆ ಹೋಗ್ತಾಳೆ. ಅವಳ ತಲೆ ಮೇಲೆ ಬಣ್ಣದ ನೀರು ಬೀಳುತ್ತೆ. ಹಾಗೆ ಕಿಶನ್ ನಗ್ತಾ ಬಂದು, ನನ್ನನ್ನು ಎದುರು ಹಾಕೊಂಡ್ರೆ ಇದೇ ಗತಿ ನಿನಗೆ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾಡಿದ್ರೆ ಒಳ ಮಾಡ್ಕೊಂಡು ಹೋದರೆ ಒಳ್ಳೆಯದು ಅಂತಾನೆ. ಈ ಕಡೆ ಭಾಗ್ಯ ಕುಸುಮಗೆ ಕಾಲ್ ಮಾಡಿ, ಅತ್ತೆ ಅಪ್ಲಿಕೇಶನ್ ಫಿಲ್ ಎಲ್ಲ ಕೊಟ್ಟು ಬಂದಿದ್ದೀನಿ, ಫುಡ್ನ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿದರು, ಅದು ಏನೋ ಆಗುತ್ತೋ ಏನೋ ಅಂತ. ಅದಕ್ಕೆ ಕುಸುಮ ಹೇಳ್ತಾಳೆ, ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ. ಹಾಂ ಅತ್ತೆ, ನಾವು ಆಫೀಸ್ಗೆ ಬಂದಾಗ ಎಲ್ಲರೂ ನಾನು ಮಾಡಿರೋ ಅಡುಗೆನ ಊಟ ಮಾಡ್ತಾ ತುಂಬ ರುಚಿಯಾಗಿದೆ ಅಂತ ಇದ್ದರು, ಹೇಳ್ತಾ ಇದ್ದರು. ಅದಕ್ಕೆ ಹಾಂ ಮತ್ತೆ ನೀನು ಮಾಡಿರೋ ಅಡುಗೆ ಅಂದರೆ ಸುಮ್ಮನೆನಾ, ನೋಡೋಣ, ಎಲ್ಲ ಎಲ್ಲಿ ಏನೂ ಆಗಲ್ಲ, ಧೈರ್ಯವಾಗಿರು, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಕುಸುಮ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಗೌರವನ ಹುಡ್ಕೊಂಡು ಬಂದು, ನೀವು ಊಟ ಆರ್ಡ್ರ್ ಮಾಡಿದ್ರಲ್ಲ, ಎಲ್ಲಿಂದ ಮಾಡ್ತೀರಾ, ಊಟ ತುಂಬ ರುಚಿಯಾಗಿದೆ, ತಾಂಡವ್ಗೆ ತುಂಬ ಇಷ್ಟ ಆಗಿದೆ, ನಾನು ಆರ್ಡ್ರ್ ಮಾಡಬೇಕು, ನಂಬರ್ ಕೊಡ್ತೀರಾ ಅಂತ ಕೇಳ್ತಾಳೆ. ಗೌರವ್ ಪಾಂಪ್ಲೆಟ್ ತಂದು ಕೊಡ್ತಾನೆ. ಶ್ರೇಷ್ಠ ಕಾಲ್ ಮಾಡ್ತಾಳೆ. ಹಾಗೆ ಭಾಗ್ಯ ಕಾಲ್ ರಿಸೀವ್ ಮಾಡಿ, ಹಲೋ ಕೈತುತ್ತು ಊಟದ ಸರ್ವಿಸ್ ಅಂತಾಳೆ. ಆಗ ಶ್ರೇಷ್ಠನಿಗೆ ಗೊತ್ತು ಭಾಗ್ಯ ಅಂತ ಗೊತ್ತಾಗುತ್ತೆ. ಶಾಕ್ ಆಗಿ, ಏನು ಭಾಗ್ಯ ಅಂದರೆ ಭಾಗ್ಯ ಶುರು ಮಾಡಿರೋದು ಇದೇ ಬಿಸ್ನೆಸ್ಸಾ ಅಂತ ಅನ್ಕೋತಾಳೆ. ಭಾಗ್ಯ ಹಲೋ ಹಲೋ ಅಂತ ಹೇಳಿದ್ರು ಶ್ರೇಷ್ಠ ಏನೂ ಮಾತಾಡೋದಿಲ್ಲ. ಆಗ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಇಷ್ಟು ದಿನ ತಾಂಡವ್ ಊಟ ಮಾಡಿ ಹೊಗಳಿರೋದು ಈ ಭಾಗ್ಯ ಮಾಡಿರೋ ಮಾಡಿರೋ ಅಡುಗೆ ತಿಂದ ಆ ಮನೆ ಹಾಳಿ ಇಂಡೈರೆಕ್ಟಾಗಿ ತಾಂಡವ್ಗೆ ಹತ್ತಿರ ಆಗ್ತಿದ್ದಾಳೆ ಅಂತ ಅನ್ಕೋತಾಳೆ. ಈ ಕಡೆ ಪೂಜಾ, ಡಬ್ಬ ನನ್ನ ಮಗ ನನ್ನ ನನ್ನ ಬಟ್ಟೆ ನನ್ನ ಕೂದಲೆಲ್ಲ ಹಾಳು ಮಾಡ್ದ, ಅವನಿಗೆ ಸರಿಯಾಗಿ ಮಾಡ್ತೀನಿ ಅಂತಾಳೆ. ಅಲ್ಲಿಗೆ ಕಿಶನ್ ಬಂದು, ಏನು ಗೊತ್ತಾ, ಬಂದು ಪಟಾಕಿ ತುಂಬ ಸೌಂಡ್ ಮಾ ಟುಸ್ ಒಂದು ಪಟಾಕಿ ತುಂಬ ಸೌಂಡ್ ಮಾಡ್ತಿತ್ತು, ಅದ್ರ ಮೇಲೆ ನೀರು ಹಾಕಿದೆ, ಟುಸ್ ಆಗಿದೆ ಈಗ ಅಂತ ತಮಾಷೆ ಮಾಡ್ತಿರ್ತಾನೆ. ಈ ಕಡೆ ಪೂಜಾ ಕೋಪದಲ್ಲಿ ಕಿಶನ್ ಗಾಲು ಕೈ ತುಳಿತಾ ಇರ್ತಾಳೆ. ಆಗ ಕಿಶನ್, ಬೇಕು ಅಂತ ಮಾಡ್ತಿದ್ಯಾ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತಾನೆ. ಸರಿ ಮಚ್ಚ ಬಿಡಬೇಡ, ನನಗೆ ಟೈಮ್ ಆಯಿತು, ಏನು ಮಾಡಬೇಕು ಅಂತ ಬರೆದಿಟ್ಕೋ, ಅದನ್ನು ನಾಳೆ ಬಂದು ಮೇಲೆ ನಾನು ಬರ್ತೀನಲ್ಲ ಅವಾಗ ಮಾಡು ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ತಾಂಡವ್ ಬಂದು ಫುಡ್ ಆರ್ಡರ್ ಮಾಡಿದ್ಯಾ ಅಂತ ಕೇ ಅಲ್ಲ ಮಾಡಿದೆ ಅಂತ ಕೇಳ್ತಾನೆ. ಆಗ ಅದಕ್ಕೆ ಶ್ರೇಷ್ಠ, ಅಯ್ಯೋ ಸಾರಿ ತಾಂಡವ್ ಮರ್ತೋದೆ ಅಂತಾಳೆ. ಹೇಗೆ ಮರ್ತೀಯ ಶ್ರೇಷ್ಠ, ಅಷ್ಟು ಒಳ್ಳೆ ಫುಡ್ನ ಆರ್ಡರ್ ಮಾಡೋದು ಹೇಗೆ ಮರೆತೆ, ನನಗೆ ಆ ಫುಡ್ ಬೇಕು, ಬೇಗ ಬೇಗ ಒಳ್ಳೆ ಮನೆ ಊಟ ಇತ್ತು ಅದು, ಆ ಊಟ ತಿಂದ ಮೇಲೆ ನಾನು ಆರಾಮಾಗಿದ್ದೀನಿ, ಮೀಟಿಂಗ್ ಕೂಡ ಅಟೆಂಡ್ ಮಾಡಿದೆ, ಎಷ್ಟು ಒಳ್ಳೆ ಊಟ ಗೊತ್ತಾ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಶ್ರೇಷ್ಠಗೆ ಕೋಪ ಬಂದು, ಎಷ್ಟು ಅಂತ ಹೊಗಳ್ತೀಯ, ಸಾಕು ನಿಲ್ಲಿಸು ಅಂತಾಳೆ. ಆಗ ಗೌರವ್ ಬಂದು, ನೀನು ಫುಡ್ ಆರ್ಡ್ರ್ ಮಾಡಿದೆ, ಯಾರು ಯಾಕೆ ಹಾಗೆ ಹೋದೆ ಅಂತ ಈಗ ಗೊತ್ತಾಯಿತು ಅಂತಾನೆ. ನೀನು ನನಗೆ ಆವಾಗಲೇ ಹೇಳಬೇಕು ಅಲ್ವಾ, ನಾನು ಕಾಲ್ ಮಾಡಿ ತಿಳ್ಕೊಂಡೆ, ತುಂಬ ಬೇಜಾರಾಯಿತು ಅಂತಾನೆ. ಪಾಪ ಸರ್, ಅವರು ಬಿಸ್ನೆಸ್ ಮಾಡ್ತಿದ್ದಾರಲ್ಲ, ಅವರು ಟೆಂಪ್ರವರಿ ಕ್ಲೋಸ್ ಮಾಡಿದ್ದಾರಂತೆ ಅಂತ ಗೌರವ್ ಹೇಳ್ತಾನೆ. ಅದಕ್ಕೆ ತಾಂಡವ್, ಏನು ಕ್ಲೋಸ್ ಮಾಡಿಸಿದ್ರಾ, ಯಾಕೆ ಏನಾಯಿತು ಅಂತ ಕೇಳ್ತಾನೆ. ಗೊತ್ತಿಲ್ಲ ಗೊತ್ತಿಲ್ಲ ಸರ್, ಸ್ವಲ್ಪ ದಿನ ಮಟ್ಟಿಗೆ ಕ್ಲೋಸ್ ಮಾಡಿದ್ದೀವಿ ಅಂತ ಹೇಳಿದರು. ಛೇ ಪಾಪ, ಏನು ಪ್ರಾಬ್ಲಮ್ ಆಗಿದೆ ಏನೋ ಅವರಿಗೆ, ಈ ಥರ ಆಗಬಾರ್ದಿತ್ತು, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ನನ್ನಂಥ ಎಷ್ಟೋ ಜನರಿಗೆ ಅವರು ಮಾಡೋ ಅಡುಗೆ ಫುಡ್ ತಿಂದು ಎಷ್ಟೋ ನೆಮ್ಮದಿ ಆಗ್ತಿತ್ತು, ಆದಷ್ಟು ಬೇಗ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತ ತಾಂಡವ್ ಹೇಳ್ತಾನೆ. ತಾಂಡವ್ ಈ ಥರ ಹೋಗಿ ಮಾತಾಡ್ತಿರೋದು ನೋಡಿ ಶ್ರೇಷ್ಠಗೆ ಕೋಪ ಬಂದು ಸ್ಟಾಪ್ it Tandav ಅಂತ ಜೋರಾಗಿ ಕೂಡ್ತಾ ಕೂಗ್ತಾಳೆ. ಈ ಕಡೆ ಭಾಗ್ಯ ಇಲ್ಲ.
ಮನೆಯಲ್ಲಿ ಫೋನ್ ರಿಸೀವ್ ಮಾಡಿ, ಇಲ್ಲ ಸರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸಾರಿ ಸರ್, ನಾಳೆಯಿಂದ ಕೊಡ್ತೀನಿ ಅಂತ ಕಾಲ್ ಮಾಡಿದವ್ರಿಗೆಲ್ಲ ಹೇಳ್ತಿರ್ತಾಳೆ. ಆಗ ತನ್ವಿ, ಆಗ ಅವರಿಗೆ ಗೊತ್ತಾಗದೇ ಇರೋ ಹಾಗೆ ಫುಡ್ ಕೊಟ್ಟರೆ ಆಯಿತು ಅಲ್ವಾ ಅಮ್ಮ, ಈಗ ಎಷ್ಟೋ ಜನ ಸ್ಕ್ಯಾಮ್ ಮಾಡ್ತಾರೆ, ಏನೂ ಆಗಲ್ಲ. ಇಲ್ಲ ಬಂಗಾರಿ, ಹಾಗೆಲ್ಲ ಮಾಡಿದ್ರೆ ತಪ್ಪಾಗುತ್ತೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂತಾಳೆ. ಈ ಹೊಟ್ಟೆಗೆ ಏನೂ ಇಲ್ಲ ಅಂಥದ್ರಲ್ಲಿ ಇಂಥ ಮಾತಿಗೇನು ಕಮ್ಮಿ ಇಲ್ಲ ಅಂತ ಸುನಂದ ಹೇಳ್ತಾಳೆ. ನಾಳೆ ಲೈಸೆನ್ಸ್ ಸಿಗುತ್ತೆ, ನಾಳೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಆಗೇ ಆಗುತ್ತೆ, ಯಾರ್ಯಾರಿಗೂ ಲೈಸೆನ್ಸ್ ಸಿಗುತ್ತೆ ಅಂತ ಇನ್ನು ಬಾ ನಮ್ಮ ಭಾಗ್ಯಕ್ಕಗೆ ಸಿಗಲ್ವಾ ಅಂತ ಪೂಜಾ ಹೇಳ್ತಾಳೆ. ನಾಳೆ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಲ್ವಾ ಬಾ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಹಾಂ ಅತ್ತೆ ಸಿಗುತ್ತೆ, ಅವರೇ ನನ್ನ ಅಡುಗೆ ತಿಂದು ಹೊಗಳಿದ್ದಾರೆ ಅಂದರೆ ನಾಳೆ ಲೈಸೆನ್ಸ್ ಸಿಗುತ್ತೆ ಅಂತಾಳೆ. ಈ ಕಡೆ ಕನ್ನಿಕಾ ಫೋನಲ್ಲಿ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಅವಳಿಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಮಾತಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.